ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಆಷಾಢ ಮಾಸದ ಆಚರಣೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಈ ಒಂದು ಕೆಲಸನ ಪ್ರತಿಯೊಬ್ಬರು ಮಾಡಲೇಬೇಕು. ಏನು ಅಂದರೆ ಜ್ಯೇಷ್ಠಾದೇವಿ ಪೂಜೆ. ಯಾರೆಲ್ಲ ಮಾಡಿಲ್ವೋ, ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಕೆಲವರು ಕೇಳ್ತಾ ಇದ್ರಿ ಯಾವಾಗ ಮಾಡ್ಬೋದು ತಿಳಿಸ್ಕೊಡಿ ಅಂತ. ಯಾವ ದಿನ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಯಾವ ದಿನದಿಂದ ಆಷಾಢ ಪ್ರಾರಂಭ ಆಗುತ್ತೆ, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಕೆಲವರೆಲ್ಲ ಕೇಳ್ತಾ ಇದ್ರಿ ಜ್ಯೇಷ್ಠಾದೇವಿ ಪೂಜೆಯನ್ನು ಯಾವಾಗ ಮಾಡಬಹುದು, ದಯವಿಟ್ಟು ಒಂದು ಡೇಟನ್ನು ತಿಳಿಸ್ಕೊಡಿ ಅಂತ. ಯಾರೆಲ್ಲ ಮಾಡಿದಿರೋ ಮತ್ತೆ ಮತ್ತೆ ಮಾಡೋದು ಬೇಡ. ಯಾರಾದರೂ ಇನ್ನೂ ಮಾಡಿಲ್ಲ ಅನ್ನೋರು, ಮನೆಯಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆಗಳಿದೆ, ಯಾವ ಪೂಜೆ ಮಾಡಿದ್ರೂ ಫಲನೇ ಸಿಗ್ತಾ ಇಲ್ಲ, ಎಷ್ಟೇ ಪ್ರಯತ್ನ ಪಟ್ಟರು ಮನೆಯಲ್ಲಿ ಯಾವುದೇ ರೀತಿ ಶುಭ ಕಾರ್ಯಗಳು, ದೇವತಾ ಕಾರ್ಯಗಳು ಮಾಡೋದಕ್ಕಾಗ್ತಾ ಇಲ್ಲ, ಯಾವುದೇ ಕೆಲಸ ಪ್ರಾರಂಭ ಮಾಡಿದ್ರು ಅದೆಲ್ಲ ಅರ್ಧಕ್ಕೆ ನಿಲ್ತಾ ಇದೆ ಅಂತ ಅನ್ನೋರು ಜ್ಯೇಷ್ಠಾದೇವಿ ಪೂಜೆನ ಒಂದು ಸಲ ಮಾಡಿ ಸಾಕು. ಯಾವ ದಿನ ಮಾಡಬಹುದು ಅಂದರೆ ಇದೇ ಶುಕ್ರವಾರ 20ನೇ ತಾರೀಕು ಮಾಡಬಹುದು. ಆದಷ್ಟು ಶುಕ್ರವಾರ ದಿನ ಮಾಡೋದು ತುಂಬ ಒಳ್ಳೆಯದು. ಬೆಳಗ್ಗೆ ನೀವು ಜ್ಯೇಷ್ಠಾದೇವಿ ಪೂಜೆ ಮಾಡಿ ಸಂಜೆಗೆ ಲಕ್ಷ್ಮೀ ಪೂಜೆ ಮಾಡಲೇಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನಾನು ಯಾವ ರೀತಿ ಮಾಡಿದ್ದೀನೋ ಅದೇ ವಿಧಾನದಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ರೀತಿಲಿ ಹೇಳ್ಕೊಟ್ಟಿರ್ತಾರೆ, ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಿಮಗೆ ಯಾವ ವಿಧಾನ ಸುಲಭ ಅನಿಸುತ್ತೋ ಅದನ್ನು ನೀವು ಪಾಲಿಸ್ಬೋದು. ಜ್ಯೇಷ್ಠಾದೇವಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋ ವಿಡಿಯೋ ಈಗಾಗಲೇ ಶೇರ್ ಮಾಡಿದ್ದೀನಿ. ಆ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ಸಲ್ಲಿ ಪಿನ್ ಮಾಡಿರ್ತೀನಿ, ನೋಡಿ ತಿಳ್ಕೊಂಡು ಮಾಡಬಹುದು. ತುಂಬಾ ಸರಳವಾದಂಥ ವಿಧಾನ. ಈಗಾಗಲೇ ಮಾಡಿರೋರು ಮಾಡೋಕ್ಕೆ ಹೋಗಬೇಡಿ. ಯಾರಾದರೂ ಮಾಡೇ ಇಲ್ಲ, ಇಂಥ ಸಮಸ್ಯೆಗಳೆಲ್ಲ ಇದೆ ಅನ್ನೋರು ಮಾಡಬಹುದು. ಬೆಳಗ್ಗೆ ಜ್ಯೇಷ್ಠಾದೇವಿ ಪೂಜೆ ಮಾಡಬೇಕು, ಸಂಜೆಗೆ ಲಕ್ಷ್ಮೀ ಪೂಜೆ ಮಾಡಬೇಕು. ಇದು ಕಂಪಲ್ಸರಿ ಮಾಡಲೇಬೇಕು. ಒಂದೇ ದಿನ ಎರಡೂ ಪೂಜೆಗಳನ್ನು ಮಾಡಬೇಕು. ಹಾಗೆ ಆಷಾಢ ಮಾಸ ಯಾವಾಗಿಂದ ಪ್ರಾರಂಭ ಆಗುತ್ತೆ ಬನ್ನಿ ತಿಳ್ಕೊಳ್ಳೋಣ. ಇದೇ ಜೂನ್ 25ನೇ ತಾರೀಕು ಬುಧವಾರ ಸಂಜೆ 7 ಗಂಟೆಯಿಂದ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. ಮಾರನೇ ದಿನ ಜೂನ್ 26ನೇ ತಾರೀಕು ಗುರುವಾರ ಸಂಜೆ 4 ಗಂಟೆಗೆ ಮುಕ್ತಾಯ ಆಗುತ್ತೆ. ಅಂದರೆ ನಮಗೆ ಗುರುವಾರನೇ ಪೂರ್ತಿ ಅಮಾವಾಸ್ಯೆ ಸಿಗುವಂಥದ್ದು. ಜೂನ್ 27ನೇ ತಾರೀಕು ಶುಕ್ರವಾರದಿಂದ ಮೊದಲನೇ ಆಷಾಢ ಶುಕ್ರವಾರ ಪ್ರಾರಂಭ ಆಗುತ್ತೆ. ತುಂಬ ಜನ ಲಕ್ಷ್ಮೀ ಪೂಜೆಗಳು, ವೈಭವ ಲಕ್ಷ್ಮೀ ಪೂಜೆ ಇದನ್ನೆಲ್ಲ ಮಾಡಬೇಕು ಅಂತ ಕಾಯ್ತಾ ಇದ್ದೀರಾ. 27ನೇ ತಾರೀಕಿಂದ ಶುರು ಮಾಡ್ಬೋದು. ಅದಕ್ಕಿಂತ ಮೊದಲು ನಾವು ಮನೆಗೆ ಮಹಾಲಕ್ಷ್ಮಿನ ಕರಿಬೇಕು ಅಂದರೆ ಮನೆಯಲ್ಲಿ ಇರೋ ಅಂಥ ಜ್ಯೇಷ್ಠ ಲಕ್ಷ್ಮಿಯನ್ನು ಹೊರಗಡೆ ಕಳಿಸ್ಬೇಕು ಅಲ್ವಾ? ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ಇದೇ ಜ್ಯೇಷ್ಠ ಮಾಸದಲ್ಲಿ ಕೊನೆಯ ಶುಕ್ರವಾರ ಅಂದರೆ ನಮಗೆ 20ನೇ ತಾರೀಕು ಸಿಗುತ್ತೆ. ಆ ದಿನ ಬೆಳಗ್ಗೆ ಇದಕ್ಕೆ ಸಮಯ ಅಂತ ಏನೂ ಇಲ್ಲ, ಯಾವ ಸಮಯದಲ್ಲಿ ಬೇಕಾದರೂ ಮಾಡಬಹುದು. ಬೆಳಗ್ಗೆ ಬೇಗ ಕೂಡ ಮಾಡಬಹುದು ಅಥವಾ ರಾಹುಗಾಲದಲ್ಲಿ ಕೂಡ ಮಾಡ್ಬೋದು. ಅವತ್ತೊಂದು ದಿನ ಬೆಳಗ್ಗೆ 10:40ರಿಂದ 12:20 ತನಕ ರಾಹುಗಾಲ ಇರುತ್ತೆ, ಆ ಸಮಯದಲ್ಲಿ ಕೂಡ ಮಾಡಬಹುದು. ಆದರೆ ಪೂಜೆ ಎಲ್ಲ ಆದಮೇಲೆ ನೀವು ಮಹಾಮಂಗಳಾರತಿ ಮಾಡಿ ಆ ನೈವೇದ್ಯ ಅರ್ಪಿಸಿ ಮನೆಯವರು ಕೂಡ ಆ ಪ್ರಸಾದ ತಿನ್ಬೋದು. ಅಕ್ಕಪಕ್ಕದವ್ರನ್ನೂ ಕೂಡ ಒಬ್ಬರು ಅಥವಾ ಇಬ್ಬರನ್ನಾದರೂ ಕರೆದು ಕುಂಕುಮ ಕೊಟ್ಟು ಪ್ರಸಾದನ ಕೂಡ ಅವ್ರಿಗೆ ಕೊಟ್ಟು ಕಳಿಸ್ಬೇಕು. ದೊಡ್ಡವ್ರು ಯಾರೂ ಸಿಗಲಿಲ್ಲ ಅಂದರೆ ಚಿಕ್ಕ ಮಕ್ಳಿಗಾದರೂ ಕೊಡಿ. ತೆಂಗಿನಕಾಯಿ, ಬಾಳೆಹಣ್ಣು, ಪ್ರಸಾದ ಎಲ್ಲ ಕೂಡ ಅಷ್ಟೇ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳಿ. ಮನೇಲಿ ನೀವು ಎಷ್ಟು ಜನ ತಿಂತೀರಾ, ಅಕ್ಕಪಕ್ಕ ಯಾರಾದರೂ ಕುಂಕುಮಕ್ಕೆ ಕರೆದ್ರೆ ಬರೋ ಥರ ಇದ್ದರೆ ಅವ್ರಿಗೂ ಸೇರಿಸಿ ಮಾಡಿ. ಇಲ್ಲ ಅಂದರೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ಳಿ. ಹೆಚ್ಚಿಗೆ ಮಾಡಿ ಅದನ್ನು ವೇಸ್ಟ್ ಮಾಡಬೇಡಿ. ತಿನ್ನೋಕ್ಕಾಗಲ್ಲ ಅಂತ ಹೊರಗಡೆ ಬಿಸಾಕಕ್ಕೆ ಹೋಗಬೇಡಿ. ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ಳಿ. ಸ್ವಲ್ಪ ಕೋಸಂಬರಿ, ಸ್ವಲ್ಪ ಪುಳಿಯೋಗರೆ ಮಾಡಿ ನೈವೇದ್ಯ ಮಾಡಿದ್ರೆ ಸಾಕು. ಇನ್ನು ಬಾಳೆಹಣ್ಣು, ಹೂವು, ಎಲೆ, ಅಡಿಕೆ, ತೆಂಗಿನಕಾಯಿ ಇದನ್ನೆಲ್ಲನೂ ಕೂಡ ಅಷ್ಟೇ ಆದಷ್ಟು ಕಡಿಮೆನೇ ಉಪಯೋಗಿಸಿ. ಮತ್ತು ಈ ಪೂಜೆನ ದೇವ್ರ ಮನೆಯಲ್ಲೇ ಮಾಡಬೇಕು ಅಂತೇನಿಲ್ಲ. ನೀವು ಅಡುಗೆ ಮನೆ ಒಂದು ಮೂಲೆನಲ್ಲಾದರೂ ಮಾಡ್ಬೋದು, ಅಥವಾ ನೀವು ಹಾಲ್ನಲ್ಲೇ ಒಂದು ಮೂಲೆನಲ್ಲಾದರೂ ಮಾಡ್ಬೋದು. ಅದಷ್ಟು ಜಾಗನ ಮಾತ್ರ ಒರೆಸ್ಕೊಂಡು ಹೊಸಲನ್ನ ತೊಳೆದು, ಅಥವಾ ಮನೆ ಚಿಕ್ಕದಾಗಿದ್ದರೆ ಕಂಪ್ಲೀಟಾಗಿ ಮನೆ ಒರೆಸಿ ಕೂಡ ಪೂಜೆ ಮಾಡ್ಬೋದು. ಮತ್ತು ಬೆಳಗ್ಗೆ ಈ ಪೂಜೆ ಮಾಡಬೇಕು ಅಂದರೆ ತಲೆಗೆ ಸ್ನಾನ ಮಾಡಲೇಬೇಕು ಅಂತೇನಿಲ್ಲ. ಮೈ ಸ್ನಾನ ಕೂಡ ಮಾಡಿಕೊಂಡು ಈ ಪೂಜೆ ಎಲ್ಲ ಮಾಡಿ ಮುಗಿಸಿ ಆಮೇಲೆ ನೀವು ಬೇಕಾದರೆ ಮತ್ತೆ ತಲೆಗೆ ಸ್ನಾನ ಮಾಡಿ ಸಂಜೆಗೆ ಲಕ್ಷ್ಮೀ ಪೂಜೆನ ಮಾಡ್ಕೋಬಹುದು. ಮತ್ತು ಇನ್ನೊಂದೇನೆಂದರೆ ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಅಷ್ಟೇ ಈ ಪೂಜೆಗೆ ಉಪಯೋಗಿಸಿದ್ಮೇಲೆ ಮತ್ತೆ ಲಕ್ಷ್ಮೀ ಪೂಜೆಗೆ ಉಪಯೋಗಿಸ್ಬೇಡಿ. ಹಾಗಾಗಿ ಎಷ್ಟು ಬೇಕೋ ಅಷ್ಟೇ, ಒಂದೆರಡು ಕರ್ಪೂರ, ಒಂದೆರಡು ಊದ್ಬತ್ತಿ, ಒಂದು ಪೇಪರ್ನಲ್ಲಿ ಸ್ವಲ್ಪ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಕೊಂಡ್ರೆ ಸಾಕು. ಆಮೇಲೆ ಅದನ್ನೆಲ್ಲ ತೆಗೆದು ಒಂದು ಕವರ್ನಲ್ಲಿ ಹಾಕಿ ಹೊರಗಡೆ ಹಾಕ್ಬಿಡಿ. ಹೂವು ಮತ್ತು ಏನು ಉಳಿದಿದೆಯೋ ಅದನ್ನೆಲ್ಲ ಹೊರಗಡೆ ಹಾಕಿ, ಈ ಬಾಳೆಹಣ್ಣು ಮಕ್ಕಳಿದ್ರೆ ತಿನ್ನೋದು ಕೊಡಿ, ಇಲ್ಲ ಅಂದರೆ ಹಸುಗೆ ಬೇಕಾದರೂ ಕೊಡ್ಬೋದು. ತೆಂಗಿನಕಾಯಿನ ಅದನ್ನು ಕೂಡ ತುರಿದು ಪ್ರಸಾದಕ್ಕೇ ಉಪಯೋಗಿಸ್ಕೊಂಬಿಡಿ. ಪೂಜೆ ಆದಮೇಲೆ ಈ ರೀತಿ ಮಾಡಿಕೊಂಡು ನೀವು ಪ್ರಸಾದಕ್ಕೇ ಉಪಯೋಗಿಸ್ಕೊಳ್ಳಿ. ಅಂದರೆ ಕೋಸಂಬರಿ ಫಸ್ಟು ಮಾಡಿಟ್ಟು ನೈವೇದ್ಯ ಮಾಡಿ ಅದನ್ನು ನೀವು ಆಮೇಲೆ ತಿನ್ನೋ ಸಮಯದಲ್ಲಿ ಅಲ್ಲಿಟ್ಟಿರುವಂಥ ತೆಂಗಿನಕಾಯಿನ ಒಡೆದಿರೋ, ಪೂಜೆಗೆ ಒಡೆದಿರೋ ತೆಂಗಿನಕಾಯಿನೂ ಕೂಡ ತುರಿದು ಕೋಸಂಬರಿಗೆ, ಪುಳಿಯೋಗರೆಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಬೇರೆಯವ್ರಿಗೂ ಹಂಚಿ ನೀವು ಕೂಡ ತಿನ್ಬೋದು. ಮತ್ತು ಇನ್ನೊಂದು ಹೇಳ್ತೀನಿ, ವಿಡಿಯೋ ನೋಡೋರು ಯಾರೇ ಆಗಿರಲಿ, ನಿಮ್ಮನ್ನು ಯಾರಾದರೂ ಈ ರೀತಿ ಜ್ಯೇಷ್ಠಾದೇವಿ ಪೂಜೆಗೆ ಕುಂಕುಮ ಕರೆದ್ರೆ ಹೋಗಿ ಬನ್ನಿ, ಖಂಡಿತ ತಪ್ಪೇನಿಲ್ಲ. ನಾವು ಹೋಗಿ ಪ್ರಸಾದ ಈಸ್ಕೊಂಡು ತಿನ್ನೋದ್ರಿಂದ ಆ ತಾಯಿ ನಮ್ಮ ಜೊತೆಗೆ ಬರ್ಬೋದು ಅನ್ನೋ ತಪ್ಪು ಕಲ್ಪನೆಗಳನ್ನ ಇಟ್ಕೊಳಕ್ಕೆ ಹೋಗ್ಬೇಡಿ. ಮನೇಲಿ ಯಾವಾಗಲೂ ಜಗಳ ಮಾಡೋದು, ಕೂಗಾಡೋದು ಅಥವಾ ಒಂದು ರೀತಿ ನೀಟಾಗಿ ಇಟ್ಕೊಂಡಿಲ್ಲ ಅಂದರೆ ಕೊಳಕುತನ ಹೆಚ್ಚಾಗಿರೋ ಕಡೆ, ಇಂಥ ಕಡೆ ಆ ತಾಯಿಗೆ ಇರೋದಕ್ಕೆ ಇಷ್ಟಪಡ್ತಾರೆ. ಯಾವಾಗಲೂ ಶುದ್ಧವಾಗಿ ಪ್ರತಿದಿನ ಬೆಳಗ್ಗೆ ಸಂಜೆ ದೇವರ ದೀಪ ಹಚ್ಕೊಂಡು ಮಂತ್ರ ಸ್ತೋತ್ರಗಳನ್ನು ಪಠನೆ ಮಾಡ್ತಾ ಅಷ್ಟೋತ್ತರ ಸಹಸ್ರನಾಮಗಳನ್ನು ಪಠನೆ ಮಾಡ್ತಾರೋ ಅಂಥ ಮನೆಗಳಿಗೆ ಈ ತಾಯಿ ಕಾಲಿಡೋದೇ ಇಲ್ಲ. ಅಲ್ಲದೆ ಹೆಣ್ಣು ಮಕ್ಕಳು ದೀಪ ಹಚ್ಚಿದ ಮೇಲೆ ಕಣ್ಣೀರು ಹಾಕೋದು, ಕೂಗಾಡೋದು ಈ ಥರದ್ದನ್ನು ಕೂಡ ಮಾಡಬಾರ್ದು. ಇಂಥ ಮನೆಗಳಿಗೆ ಆ ತಾಯಿ ನಿಜವಾಗ್ಲೂ ಕಾಲಿಡೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರೇ ಆಗಿರಲಿ ಇಂಥ ಪೂಜೆಗಳಿಗೆ ಕುಂಕುಮಕ್ಕೆ ಬನ್ನಿ ಅಂತ ಕರೆದಾಗ ಒಳ್ಳೆ ಮನಸ್ಸಿಂದ ಹೋಗಿ ಅವರನ್ನು ಕೂಡ ಹರಸಿ ಬನ್ನಿ. ಎಲ್ಲ ಒಳ್ಳೆಯದಾಗಲಿ, ನೀವು ಮಾಡಿರುವಂಥ ಪೂಜೆ ಫಲ ಸಂಪೂರ್ಣವಾಗಿ ನಿಮಗೆ ಸಿಗಲಿ ಅಂತ ಹೇಳಿ ಈ ರೀತಿ ಒಳ್ಳೆ ಮನಸ್ಸಿಂದ, ತುಂಬ ಮನಸ್ಸಿನಿಂದ ನೀವು ಅವರಿಗೆ ಹರಸಿದ್ರೆ ಆ ತಾಯಿಗೂ ಕೂಡ ಖುಷಿ ಆಗುತ್ತೆ. ಪೂಜೆ ಮಾಡಿರೋರ ಜೊತೆಗೆ ನಿಮ್ಮನ್ನು ಕೂಡ ಆ ತಾಯಿ ಹರಿಸ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಆಷಾಢ ಶುರುವಾಗೋದಕ್ಕಿಂತ ಮೊದಲು ಯಾರೆಲ್ಲ ಜ್ಯೇಷ್ಠಾದೇವಿ ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀರೋ ಇದೇ ಶುಕ್ರವಾರ 20ನೇ ತಾರೀಕು ಮಾಡಬಹುದು. ಬೆಳಗ್ಗೆ ಜ್ಯೇಷ್ಠಾದೇವಿ ಪೂಜೆನ ಮಾಡಿ ಸಂಜೆಗೆ ಲಕ್ಷ್ಮೀ ಪೂಜೆನ ಸರಳವಾಗಾದರೂ ಮಾಡಲೇಬೇಕು. ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋಂಥ ಸಂಪೂರ್ಣ ಮಾಹಿತಿ ಇರುವಂಥ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ಸಲ್ಲಿ ಕೂಡ ಪಿನ್ ಮಾಡಿರ್ತೀನಿ, ನೀವು ಚೆಕ್ ಮಾಡಿ. ಏನೇ ಡೌಟ್ ಇದ್ದರೂ ಕಮೆಂಟ್ಸ್ ಮಾಡಿ, ಖಂಡಿತ ನಾನು ಉತ್ತರ ಕೊಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?